ನ್ಯೂ ಎಸ್ ಎನ್ ಆರ್ ಬಜಾರ್ಗೆ ಈಗಾಗಲೇ ಭೇಟಿ ನೀಡಿ ಐವತ್ತರಿಂದ ಎಪ್ಪತ್ತು ಪರ್ಸೆಂಟ್ ರಿಯಾಯಿತಿ ಪಡೆಯಿರಿ. ಇದು ನೂತನವಾಗಿ ಪ್ರಾರಂಭವಾಗಿರುವ ಮನೆ ಗೃಹೋಪಯೋಗಿ ವಸ್ತುಗಳ ಸಿಗುವ ಶಾಪ್. ಇದು ಎಲ್ಲಿಂತೀರಾ? ಇಂದೇ ಭೇಟಿ ನೀಡಿ. ಚಿಂತಾಮಣಿ ನಗರದ ಆರ್ ಕೆ ನರ್ಸಿಂಗ್ ಹೋಂ ಹತ್ತಿರ, H D F C bank ನಾಲ್ಕನೇ ಅಡ್ಡ ರಸ್ತೆ, ಕೆಆರ್ ಎಕ್ಸ್ಟೆನ್ಷನ್, ಚಿಂತಾಮಣಿ. ಈ ಅಂಗಡಿಯಲ್ಲಿ ಮನೆಗೆ ಉಪಯೋಗಿಸುವ ಎಲ್ಲಾ ವಸ್ತುಗಳು ಐವತ್ತರಿಂದ ಎಪ್ಪತ್ತರಷ್ಟು ಡಿಸ್ಕೌಂಟಲ್ಲಿ ಆಫರ್ ನೀಡಲಾಗುತ್ತಿದೆ. ಈ ಅಂಗಡಿಗೆ ಒಂದು ಬಾರಿ ಭೇಟಿ ನೀಡಿದ್ರೆ ಮತ್ತೆ ಮತ್ತೆ ಭೇಟಿ ನೀಡಬಹುದು. ಅಡುಗೆ ಮನೆಯಲ್ಲಿ ಉಪಯೋಗಿಸುವ ಗೃಹೋಪಯೋಗಿ ವಸ್ತುಗಳು, ಎಲೆಕ್ಟ್ರಿಕಲ್, ಎಲೆಕ್ಟ್ರಾನಿಕ್ಸ್ ಮತ್ತು ಹೆಂಗಸರ, ಗಂಡಸರ ಮತ್ತು ಮಕ್ಕಳ ಬಟ್ಟೆ ಸಹ ಸಿಗುತ್ತದೆ. ಯಾವುದೇ ವಸ್ತು ಕೊಂಡುಕೊಂಡರೆ ಐವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟಲ್ಲಿ ನೀಡಲಾಗುತ್ತಿದೆ. ನ್ಯೂ ಎಸ್ ಎನ್ ಆರ್ ಬಜಾರ್ಗೆ ಒಂದು ಸರಿ ಭೇಟಿ ನೀಡಿ ನೋಡಿ. ಈದ್-ಮಿಲಾದ್ ಹಬ್ಬವನ್ನು ಎಲ್ಲರೂ ಒಗ್ಗೂಡಿ ಶಾಂತಿ, ಸೌಹಾರ್ದತೆಯಿಂದ ಆಚರಿಸಿ. ಚಿಂತಾಮಣಿ: ಸೆಪ್ಟೆಂಬರ್ ಐದು ರಂದು ಆಚರಿಸುವ ಈದ್-ಮಿಲಾದ್ ಹಬ್ಬವನ್ನು ಎಲ್ಲರೂ ಒಗ್ಗೂಡಿ ಶಾಂತಿ, ಸೌಹಾರ್ದತೆಯಿಂದ ಕಾನೂನು ವ್ಯಾಪ್ತಿಯಲ್ಲಿ ಆಚರಿಸಬೇಕು ಎಂದು ನಗರ ಠಾಣೆ ಇನ್ಸ್ಪೆಕ್ಟರ್ ವಿಜಿಕುಮಾರ್ ಮನವಿ ಮಾಡಿದರು. ಹಬ್ಬದ ಹಿನ್ನೆಲೆಯಲ್ಲಿ ನಗರ ಪೊಲೀಸ್ ಠಾಣೆಯಲ್ಲಿ ಸೋಮವಾರ ನಡೆದ ಶಾಂತಿ ಸಮಿತಿ ಸಭೆಯಲ್ಲಿ ಮಾತನಾಡಿದರು. ಹಬ್ಬದ ಅಂಗವಾಗಿ ಫ್ಲೆಕ್ಸ್, ಬ್ಯಾನರ್, ಬಿತ್ತಿಪತ್ರಗಳನ್ನು ಅಂಟಿಸಬೇಕಾದರೆ ನಗರಸಭೆಯ ಅನುಮತಿಯನ್ನು ಪಡೆದಿರಬೇಕು. ಇತರರಿಗೆ ತೊಂದರೆ ಆಗದಂತೆ, ಬೇರೆಯವರ ಕೈಗೆ ಎಟುಕದಂತೆ ಸಾಕಷ್ಟು ಎತ್ತರದಲ್ಲಿ ಅಳವಡಿಸಬೇಕು. ಇತರರಿಗೆ ಚೆನ್ನಾಗಿ ಕಾಣುವಂತೆ ಬೆಳಕು, ಸಿಸಿ ಕ್ಯಾಮೆರಾ ಇರುವ ಸ್ಥಳಗಳಲ್ಲಿ ಅಳವಡಿಸಬೇಕು ಎಂದು ಸಲಹೆ ನೀಡಿದರು. ಹಬ್ಬದ ಮೆರವಣಿಗೆಯಲ್ಲಿ ಫ್ಲೆಕ್ಸ್, ಬ್ಯಾನರ್ಗಳಲ್ಲಿ ಬೇರೆ ಸಮುದಾಯಗಳಿಗೆ ನೋವಾಗುವಂತಹ ಅಥವಾ ಪ್ರಚೋದನೆಗೆ ಅವಕಾಶವಾಗುವಂತಹ ಪದಗಳು ಮತ್ತು ಚಿತ್ರಗಳನ್ನು ಬಳಸಬಾರದು. ಮೆರವಣಿಗೆಯಲ್ಲಿ ಯುವಕರು ಬೈಕ್ ಸವಾರಿ, ವಾಹನಗಳ ಮೇಲೆ ಹತ್ತಿ ಕುಳಿತುಕೊಳ್ಳುವುದನ್ನು ಮಾಡಬಾರದು. ಡಿಜೆ ಬಳಸಬಾರದು. ಹಿಂದೂ ಮುಸ್ಲಿಂ ಬಾಂಧವರು ಸಹಕಾರದೊಂದಿಗೆ ಶಾಂತಿಯುತವಾಗಿ ಹಬ್ಬ ಆಚರಿಸಬೇಕು. ಮಸೀದಿಗಳಲ್ಲಿ ಅಗತ್ಯ ಸಲಹೆ ಸೂಚನೆಗಳನ್ನು ನೀಡಬೇಕು ಎಂದು ತಿಳಿಸಿದರು. ಮುರುಗಮಲ್ಲ ಉರುಸ್ಗೆ ಬರುವ ಹೊರಗಡೆಯಿಂದ ಬರುವ ಜನರ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ಹೊರಗಡೆಯಿಂದ ಬರುವ ಜನರು ಶಾಂತಿ, ಸೌಹಾರ್ದತೆಯನ್ನು ಕದಡುವ ಕಿಡಿಗೇಡಿಗಳಿರುತ್ತಾರೆ. ಅವರ ಬಗ್ಗೆಯೂ ಗಮನಹರಿಸಬೇಕು. ಶಾಂತಿ ಕದಡುವ ಪ್ರಯತ್ನ ಮಾಡಿದರೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಸಿದರು. ಸಮುದಾಯದ ಮುಖಂಡ ಸಾದಿಕ್ ಮಾತನಾಡಿ, ಜಾಮಿಯಾ ಮಸೀದಿ ವತಿಯಿಂದ ನಗರದ ಎಲ್ಲ ಮಸೀದಿಗಳ ಆಡಳಿತ ಮಂಡಳಿಗಳ ಸಭೆಯನ್ನು ನಡೆಸಿ ಅಗತ್ಯ ಸೂಚನೆಗಳನ್ನು ನೀಡಲಾಗಿದೆ. ಮಸೀದಿಯ ವತಿಯಿಂದಲೇ ಬಾವುಟಗಳನ್ನು ವಿತರಿಸಲಾಗುವುದು. ಶಾಂತಿಯುತವಾಗಿ ನಡೆಯಲು ಅಗತ್ಯವಾದ ಎಲ್ಲ ಕ್ರಮಗಳನ್ನು ಕೈಗೊಳ್ಳಲಾಗಿದೆ.
ಯಾರಾದರೂ ಕಾನೂನು ವ್ಯಾಪ್ತಿ ಮೀರಿ ನಡೆದರೆ ಕಾನೂನು ಕ್ರಮ ಕೈಗೊಳ್ಳಲು ನಾವು ಅಡ್ಡಿ ಬರುವುದಿಲ್ಲ ಎಂದರು. ಜಾಮಿಯಾ ಮಸೀದಿ ಅಧ್ಯಕ್ಷ ಮೂನ್ ಸ್ಟಾರ್ ಗೌಸ್ ಮಾತನಾಡಿ, ಹಬ್ಬವನ್ನು ಮಾದರಿಯಾಗಿ ನಡೆಸಿ ಸಮಾಜಕ್ಕೆ ಉತ್ತಮ ಸಂದೇಶವನ್ನು ಕಳುಹಿಸುತ್ತೇವೆ. ಪ್ರತಿ ವರ್ಷದಂತೆ ವಿಜೃಂಭಣೆಯಿಂದ ಮಿಲಾದ್ ಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಗುವುದು. ಇತರ ಸಮುದಾಯದವರು ಸಂತೋಷ ಪಡುವಂತೆ ನಡೆದುಕೊಳ್ಳಲಾಗುವುದು ಎಂದು ತಿಳಿಸಿದರು. ಜಾಮಿಯಾ ಮಸೀದಿ ಪದಾಧಿಕಾರಿಗಳು, ಮಸೀದಿಗಳ ಆಡಳಿತ ಮಂಡಳಿಯ ಪದಾಧಿಕಾರಿಗಳು, ಮುಸ್ಲಿಂ ಮುಖಂಡರು ಭಾಗವಹಿಸಿದ್ದರು.
ನಾವು ನಮ್ಮ ಪೊಲೀಸರು ಒಂದ್ ಕಡೆ ಆದ್ವಿ, ಎಲ್ಲ ನಮ್ಮ ಮುಸಲ್ಮಾನ್ ಬಾಂಧವರೆಲ್ಲ ಒಂದ್ ಕಡೆ ಆಗ್ಬಿಟ್ರು. ನಮ್ಮ ಸಾಹೇಬ್ರು ನಮ್ಮ ಪೊಲೀಸವ್ರದೆಲ್ಲ ಲಾಠಿ ತೆಗೆದಿಟ್ಬಿಡಿ ಕೈಯಲ್ಲಿ ಅಂದ್ರು. ಯಾವ್ದು ಲಾಠಿ ಹಿಡ್ಕೋಬೇಡಿ, ಅದೇನಾಗುತ್ತೆ ಲಾಠಿ ಇಟ್ಕೊಂಡ್ರೆ ನಮಗೆ ಭಯ ಆಗ್ತದೆ, ಅವ್ರಿಗೆ ಭಯ ಆಗ್ತದೆ, ಅಯ್ಯೋ ಹೊಡೆಯಕ್ಕೆ ಶುರು ಮಾಡ್ಬಿಡ್ತಾರೆ ಅಂತ. ಅಷ್ಟಿನ ಯಾವುದು ಹಿಡ್ಕೊಳ್ಬೇಡಿ, ನಾವು ಕನ್ವಿನ್ಸ್ ಮಾಡಿ ಹೋಗ್ತಾರೆ ಅಂದ್ರೆ ನೀಟಾಗಿ ಕನ್ವಿನ್ಸ್ ಆಯ್ತು. ಹೆಂಗೋ ನಮ್ಮ ಅದೃಷ್ಟ ಚೆನ್ನಾಗಿತ್ತು, ಅಥವಾ ನಮ್ಮ ಏನೋ ನಮ್ಮ ಕೋಆಪರೇಷನ್ ನಿಮ್ ಜೊತೆ ಇದೆ.
ಇನ್ನೊಂದು ಇನ್ನೊಂದು ಇಂಪಾರ್ಟೆಂಟ್, ಈಗ ಈ ಪ್ರೊಸೆಷನಲ್ಲಿ ನಾವು ಇಷ್ಟೊಂದು ಮಾಡಿದ್ದೀವಿ, ಪ್ಲಸ್ ಅಲ್ಲಿ ಮೊಹಲ್ಲಗಳಲ್ಲಿ ಲೋಕಲಲ್ಲಿ ಈಗ ಅಲ್ಲಲ್ಲಿ ಆಚರಣೆ ಮಾಡಿದಾಗ ಈಗ ಈಗಾಗಲೇ ಎಲ್ರಿಗೂ ಗೊತ್ತಾಗಿದೆ ಡಿ ಜೆ ಅಂತೂ ಇಲ್ಲ, ಡಿ ಜೆ ಲಾಸ್ಟ್ ಗಣಪತಿ ಇನ್ನೂ ಯಾರಿಗೂ ಕೊಟ್ಟಿಲ್ಲ, ನಮಗೂ ಕೊಡಲ್ಲ ಅಂತ ಎಲ್ಲ ಯುವಕರಿಗೂ ಗೊತ್ತಾಗಿದೆ. ಯಾವ ರೀತಿ ಅವ್ರೇನಾದರೂ ಕವಾಲಿಗಳಿಗೆ ಬಾಕ್ಸ್ ಅನ್ನೋದು ಇಟ್ಕೊಂಡ್ರೆ ಅದಕ್ಕೆ ಅವಕಾಶ ಮಾಡ್ತಾರೆ. ಡಿ ಜೆ ಅನ್ನೋದು ಏನಿರಲ್ಲ, ಒಂದೆರಡು ಬಾಕ್ಸು ಮೂರು ಬಾಕ್ಸು ಅಲ್ಲಲ್ಲಿ ಅಲ್ಲಲ್ಲಿ ಇಟ್ಕೊಂತಾರೆ. ಅಂದ್ರೆ ಅದು ಎಲ್ಲೆಲ್ಲಿ ಮಾಡ್ತಾರೆ ಇಂಟಿಮೇಷನ್ ನಮ್ಮ ಎಸ್ ಪಿಗಳಿಗೆ ಬಿ ಪಿ ಇದ್ದೇ ಇರುತ್ತೆ, ಅದೊಂದು ಅವಕಾಶ ಮಾಡಿ.
ನಾನು ಇಂಟಿಮೇಷನ್. ಮತ್ತೆ ನಾನು ನಿಮ್ಮ ಮಸೀದಿಯವರು ಕೇಳೋದೇನಂದ್ರೆ, ಅಲ್ಲೂ ಕೆಲವು ಏನು ಬಾಕ್ಸ್ಗಳು ಇಟ್ಕೋತಾರೆ ಅಥವಾ ಏನ್ ಪ್ರೋಗ್ರಾಮ್ ಮಾಡ್ತಾರೆ, ಅಲ್ಲೂ ಕೆಲವೊಂದು ಈ ಸ್ವಾರ್ಡ್ ಇಡೋದು, ಏನೋ ಕತ್ತಿ ಇಡೋಂಥದ್ದು, ಮತ್ತೆ ಇನ್ನೊಂದು ಕಮ್ಯುನಿಟಿಗೆ ಕೋಪ ಬರೋಂಥದ್ದು ಏನೋ ಒಂದು ಮಾಡೋದು, ಈ ಥರದ್ದೆಲ್ಲ ನೀವೇ ಅವಾಯ್ಡ್ ಮಾಡಬೇಕು. ಇದು ತಗೊಂಬಂದು ದೊಡ್ಡದೊಂದು ಮಜ್ಜ ಕತ್ತಿ ಇಡ ಕತ್ತಿ ಇಡೋದು, ಅದ್ರಲ್ಲಿ ರಕ್ತ ಬರೋ ಥರದ್ದೇನೋ ಹೊಡಿಯೋದು. ಲಾಸ್ಟ್ ಟೈಮ್ ತುಂಬಾ ಚೆನ್ನಾಗಿ ಮಾಡಿದ್ರು, ನೀಟಾಗಿ ಸ್ಪೀಕರ್ ಹಾಕಿ ಕಲರ್ಫುಲ್ ಆಗಿತ್ತು.
ಲಾಸ್ಟ್ ಟೈಮ್ ಆ ಥರ ಏನು ಮಾಡಿಲ್ಲ, ಕತ್ತಿ ಕತ್ತಿ ಮಾಡಿಲ್ಲ.
ಹಾ ಹಾ ಬಾವುಟಗಳು ಖಂಡಿತ ಇಲ್ಲ. ಈಗ ನಾನು ನಿಮಗೆ ಕೇಳೋದೇನಂದ್ರೆ, ದೊಡ್ಡ ಬಾವುಟ ಯಾರೋ ಆಕಸ್ಮಿಕವಾಗಿ ತಂದ್ರೆ ಹೆಂಗೆ ಅದನ್ನ ನಾವು ಇದು ಮಾಡೋದು ಹೇಳಿ. ಈಗ ಏನಾಗ್ತದೆ ಅದು, ಆಗ ಏನಾಗ್ತದೆ, ಅಸ್ ಬಾವುಟ ತಂದ್ಬಿಟ್ಟಿರ್ತಾನೆ, ನಾವು ಪೊಲೀಸವರು ಕಿತ್ಕೊಳ್ಳೋಂಥದ್ದು ಅಥವಾ ಇನ್ನೊಂದು ಮಾಡಕ್ ಹೋದ್ರೆ ಅದು ಬೇರೆ ತರ ಆಗ್ತದೆ.
ಹೆಂಗಂದ್ರೆ
ಇದಕ್ಕೆ ಏನ್ ವ್ಯವಸ್ಥೆ ಮಾಡ್ತೀವಿ? ಈಗ ಯಾರೋ ಒಬ್ಬ ತಂದ್ಬಿಡ್ತಾನೆ,
ಈಗಾಗಲೇ ನಾವು ತರಬಾರ್ದು ಅನ್ನೋದಕ್ಕೆ ಎಲ್ಲರಿಗೂ ಯಾರ್ಯಾರು ಮಾಡ್ತಾರೆ ಅವ್ರಿಗೆ ಪರ್ಸನಲಿ ಇನ್ಸ್ಟ್ರಕ್ಟೆಡ್ ಆಗಿ ಎಲ್ಲ ಇಬ್ಬರಿಗೆ ಹೇಳಿದ್ದೀವಿ. ಈಗ ನಮ್ಮ ಇವನ್ ಮಾಮನವ್ರು ಇರ್ಬೋದು, ಅಗ್ರಹಾರದವ್ರು ಆಗಿರ್ಬೋದು, ವೆಂಕಟಗಿರಿ ಕೋಟೆ ಆಗಿರ್ಬೋದು, ಶಂಶೆಟ್ಟಹಳ್ಳಿಯವರಾಗಿರ್ಬೋದು, ಟಿಪ್ಪು ನಗರವ್ರು ಆಗಿರ್ಬೋದು, ಎಲ್ರಿಗೂ ಹೇಳಿದ್ದೀವಿ. ಆಯಾ ಹುಡುಗರಿಗೆ ಆಯಾ ಮಸೀದಿಯವರು ಅವ್ರು ಹೇಳ್ಕೊಂತಾರೆ. ಇನ್ ಕೇಸ್ ಆ ರೀತಿ ತಂದ್ರು ತಾವು ಪ್ರೀತಿ ವಿಶ್ವಾಸದಿಂದ ಇಲ್ಲಪ್ಪ ಇದನ್ನ ತಗೊಂಡಿಲ್ಲ, ಲಾಸ್ಟ್ ಈ ತರ ಆಗಿದೆ ಅಂತ ಪ್ರೀತಿ ವಿಶ್ವಾಸ ಅದನ್ನು ಫೋಲ್ಡ್ ಮಾಡಿ ಇಟ್ಕೊಂಡು ಕಲೆಕ್ಟ್ ಮಾಡ್ಕೊಂಡು ಆ ಹುಡುಗನ್ನು ಏನೋ ಅರೆಸ್ಟ್ ಮಾಡೋದು ಮತ್ತೊಂದು ಏನೋ ಅವಶ್ಯಕತೆ ಇಲ್ಲ. ಅವ್ನ ಪ್ರೀತಿ ವಿಶ್ವಾಸದಿಂದನೇ ಅವ್ನ ಪ್ರೊಸೆಷನ್ ಕಳಿಸ್ಬಿಡಿ, ಸಂಜೆಗೆ ಅವ್ರ ಜೆಂಡಾಗಳು ಅವ್ರು ಕಲೆಕ್ಟ್ ಮಾಡ್ತಾರೆ.
ಅದಕ್ಕೆ ಮೊದಲು ನಿಮ್ಮ ಕಡೆಯಿಂದ ಯಾರನ್ನೋ ಒಬ್ರು ತಗೊಂಡು.
ನಾನು ಬುದ್ಧಿ ಹೇಳೋಂಥದ್ದು ಜೊತೆಗೆ ಅದನ್ನ ನೀವು ತಗೊಳ್ಳೋಂಥದ್ದು ಒಳ್ಳೇದಾಗ್ತದೆ.
ನಾವು ಹೇಳ್ತಿರೋದು ಈಗಾಗಲೇ ಕರಾದ
एक तीन सौ दिन पहले ऑटो अनाउंसमेंट करा था उधर, ऑटो अनाउंसमेंट नहीं तीन सौ दिन पहले झंडा का ऑटो अनाउंसमेंट करा था, नहीं लेला करा।
पूरे
ಏನೈತೆ ಅಂದ್ರೆ
ಜಾಮಿಯಾ ಮಸೀದಿ ಸಾದಿಕ್ ನೋಡಿ ಬೈ ಹಿಂಗಾಗಿದೆ ನೋಡಿ ಅಂದ್ರೆ ನಿಮ್ಗೆ ನೀವು ರೆಸ್ಪಾಂಡ್ ಮಾಡ್ತೀರಿ. ಈ ಕಡೆ ನಮ್ಮ ಮದೀನಾ ಮಸೀದಿಯಿಂದ ಕಡೆ ಆಗಲಿ ಇನ್ನೊಂದಾದಾಗ ನಾವು ಯಾರಿಗೆ ಹೇಳ್ಬೇಕು? ನಿಮ್ಮ ಕಮಿಟಿಯಿಂದ ಒಂದು ಹತ್ತು ಜನನೋ ಐದು ಜನ ನೇಮಿಸ್ಕೊಳ್ಳಿ.
ಇಲ್ಲ, ವಾಲಂಟಿಯರ್ಸ್ ಥರ ಏನಾದರೂ ಇದು ಮಾಡ್ತೀರಾ ಅಂತ ಸಾಹೇಬ್ರು ಕೇಳ್ತಾ ಇರೋದು.
ವಾಲಂಟಿಯರ್ಸ್ ಇದು ವಾಲಂಟಿಯರ್ಸ್ ಅಂದ್ರೆ ಮಸೀದಿಯಿಂದ ಆಯಾ ಮಸೀದಿ ಜವಾಬ್ದಾರಸ್ಥರು ಈಗ ಮಹಬೂಬ್ ನಗರಿಂದ ಇಂಡಿಯಾ ಜನನ ಅಪ್ಸರಣ ತಗೊಳ್ಳಿ.
ಇಲ್ಲ, ಪ್ರತಿ ಮಸೀದಿಯಿಂದ ಐದೈದು ಜನ ವಾಲಂಟಿಯರ್ಸ್.
ಈಗ
ಹೇಳಿ ಈಗಲೇ ಹೇಳ್ಬಿಡ್ತಿದ್ದೀವಿ, ನೀವು ಏನು ಬ್ಯಾನರ್ಗಳು ಹಾಕ್ತೀರಿ, ಬ್ಯಾನರ್ಗಳು ಏನಾಗ್ತೀರಿ ಈದ್ ಮಿಲಾದ್ ಶುಭಾಶಯಗಳು, ಅವುಗಳಲ್ಲೂ ಯಾವುದೇ ತರ ಕಮ್ಯುನಿಟಿಗೆ ಅಥವಾ ಇನ್ನೊಬ್ಬರಿಗೆ ಅಶಾಂತಿ ತರಂತದ್ದು ಇರಬಾರ್ದು.
ಅಂತ ಬರೋದೇ ಇಲ್ಲ.
ಜೊತೆಗೆ ಜೊತೆಗೆ ನೀವೇನು ಬ್ಯಾನರ್ಗಳು ಹಾಕ್ತೀರಿ ಅದು ಮುನ್ಸಿಪಾಲಿಟಿಯಿಂದ ಪರ್ಮಿಷನ್ ಆಗಿರ್ಬೇಕು. ಹಾ, ಕಟ್ಔಟ್ಸು, ಬ್ಯಾನರ್ಸು, ಫ್ಲೆಕ್ಸು ಅದು ಮುನ್ಸಿಪಾಲಿಟಿಯಿಂದ ಪರ್ಮಿಷನ್ ಆಗಿರ್ಬೇಕು. ಮತ್ತೆ ಏನು ಫ್ಲೆಕ್ಸ್ಗಳು ಕಟ್ತೀರಿ ಅದು ಮಿನಿಮಮ್ ಅಟ್ಲೀಸ್ಟ್ ಅದು ಎಂಟಡಿ ಮೇಲಿರಬೇಕು. ಇನ್ನೊಬ್ಬರ ಕೈಗೆ ಸಿಗಂಗಿರಬಾರ್ದು. ಯಾವನ ಇದಕ್ಕೇನ ಬ್ಯಾನರ್ ಒಬ್ಬ ಬ್ಲೇಡ್ ಹಾಕ್ಬಿಟ್ಟ ಅನ್ನೋ ಥರ ಇರಬಾರ್ದು, ಅವ್ರ ಕೈಗೆ ಸಿಗಂಗಿರಬಾರ್ದು. ಸಾಕಷ್ಟು ಲೈಟ್ ಇರ್ಬೇಕು, ಅದಕ್ಕೆ ಕ್ಯಾಮ್ರಾ ಇರೋಂಥ ಜಾಗದಲ್ಲೇ ಹೆಚ್ಚಿಗೆ ಇರಬೇಕು. ಮತ್ತೆ ಅದು ಯಾರು ಫ್ಲೆಕ್ಸ್ ಹಾಕ್ತಾರೆ ಅದರಲ್ಲಿ ಒಬ್ಬ ಜವಾಬ್ದಾರಿ ಇರಬೇಕು. ಯಾ ಹಾಕಿದೀವಪ್ಪ ಅದನ್ನ ನೋಡ್ಕೊಳ್ಳೋಂಥ ಜವಾಬ್ದಾರಿ ಒಬ್ಬ ಇರಬೇಕು. ಆ ಫ್ಲೆಕ್ಸ್ಗಳು ಹಾಕಿ ಅವ ಯಾರೊಬ್ಬ ಬ್ಲೇಡ್ ಹಾಕ್ಬಿಟ್ಟ ಅಂದ್ರೆ ಅದು ಇವನೇ ಮಾಡ್ದ ಇವನೇ ಮಾಡ್ದ ಅನ್ನೋ ಥರ ಆಗ್ತದೆ. ಅವ್ರ ಕೈಗೆ ಸಿಗಬಾರ್ದು ಅದು, ಆ ಫ್ಲೆಕ್ಸ್ ಅವ್ರ ಕೈಗೆ ಸಿಗಬಾರ್ದು. ಅಕಸ್ಮಾತ್ ಯಾರ ಮಾಡಿ ಏನೋ ಕೊಂಡ್ಕೊಪ್ರಿ ಮಾಡ್ದ ಅಂದ್ರೆ ನಮ್ಗೆ ಯಾರು ಅಂತ ಐಡೆಂಟಿಫೈ ಮಾಡೋಂಥದ್ದಾದ್ರೂ ಆಗ್ಬೇಕು. ಸೊ ಹಾಗಾಗಿ ಕ್ಯಾಮ್ರಾಗಳಿದ್ರೆ ಒಳ್ಳೇದು ಅಂತ ಹೇಳಿ ಇದಾಗಬೇಕು. ಮತ್ತೆ ಈ ಏನು ಪ್ರೊಸೆಷನ್ ಟೈಮಲ್ಲಿ ಈ ಗಾಡಿಗಳ ಮೇಲೆ ಕೂತ್ಕೊಳ್ಳೋದು, ಜೀಪ್ಗಳ ಕೂತ್ಕೊಳ್ಳೋದು ಅದು ಅವಕಾಶ ಇಲ್ಲ.
ಅಡ್ಡದಿಡ್ಡಿ ನುಗ್ತಾ ಇರ್ತಾರೆ
ಏನಂತೀರಿ ಸಾದಿಕೋ? ಈ ಏನು ಪ್ರೊಸೆಷನ್ ಟೈಮಲ್ಲಿ ಗಾಡಿ ಮೇಲೆ ಕೂತ್ಕೊಳ್ಳೋಂಥದ್ದು, ನಾಲ್ಕು ನಾಲ್ಕು ಜನ ಟಾಟಾ ಸುಮೋ ಬಾಡಿ ಮೇಲೆ ಕೂತ್ಕೊಳ್ಳೋದು, ಇದಕ್ಕೆ ಯಾವುದಕ್ಕೂ ಅವಕಾಶ ಇಲ್ಲ. ಅದನ್ನ ನೀವು ತಾವು ಮಸೀದಿಗಳಲ್ಲಿ ಹೇಳ್ಬೇಕು. ಆ ಮಸೀದಿಗಳಲ್ಲಿ ಈ ಥರದ್ದು ಯಾವುದಕ್ಕೂ ಅವಕಾಶ ಇಲ್ಲ ಅಂತ ಹೇಳ್ಬೇಕು. ಒಂದು ಅವ್ರಿಗೆ ತೊಂದರೆ ಆಗ್ಬೋದು ಅಥವಾ ಇನ್ನೇನೋ ಒಂದು ಬೇರೆ ಥರ ಆಗ್ಬೋದು. ಹಾಗಾಗಿ ದಯವಿಟ್ಟು ಇವೆಲ್ಲ ಕಾಷನ್ ಕೊಡಬೇಕು. ಜೊತೆಗೆ ಪ್ರೊಸೆಷನ್ ರೂಟ್ ಹೇಳ್ತೀರಲ್ಲ ನೀವು, ಹಾ ನೀವು ಹೇಳಿದ ಪ್ರಕಾರ
ಒಂದು ರೋಡ್ ಪೂರ್ವ ನಿಲ್ಸು, ಒಂದು ರೋಡ್ ಟ್ರಾಫಿಕ್.
ಸರ್. ಒಂದು ರೋಡ್ ಪೂರ್ತಿ.
ನಿಮಗೂ ಗೊತ್ತಿರೋ ನಮಗೂ ಗೊತ್ತಿರೋ ಪ್ರಕಾರ ಈ ವೀಲಿಗಳು ಮಾಡ್ತಾರೆ ಹುಡುಗರು ರಾತ್ರಿ ಹೊತ್ತು ಖುಷಿಗೆ ಏನೋ ಮಾಡ್ತಾರೆ, ಅದಕ್ಕೆ ಅವಕಾಶ ಇಲ್ಲ. ಅದೇನಿದ್ರು ಯಾರೇ ಏನೇ ಆದ್ರೂ ಅದೇನಿದೆ ಅದ್ರ ರೂಲ್ ಪ್ರಕಾರ ಆಗ್ತದೆ.
ಅದು ಅವ್ರು ಇಂಡಿವಿಜುವಲ್ ಮಾಡಿದಾಗ ನೀವು ಆಕ್ಷನ್ ತಗೊಬೋದು ಸರ್.
ಹಾ, ನೀವು ಹೇಳ್ದಂಗೆ ಆ ಏನು ಇದಿಡ್ತೀರಿ
ಅದು ಕಮಿಟಿ ಅವ್ರು ಹೇಳಿ ಹೋಗಲ್ಲ ಅವರು.
ಅದನ್ನೇ ಅದಕ್ಕೆ ಏನ್ ಮಾಡ್ಬೇಕು ಅಂತ ಮುರುಗಮಲ್ಲ ಕಡೆಯಿಂದ ಬಂದಂತವ್ರಿಗೆ ನಾವು ನಮ್ಮ ಕಾನೂನು ಪ್ರಕಾರ ನಾವು ಇದನ್ನ ಅದಕ್ಕೆ ಚೆಕ್ ಪೋಸ್ಟ್ ಹಾಕ್ತೀವಿ.
ನೀವು ಏನು ಕಾನೂನು ಪ್ರಕಾರ ಏನಿದೆ ಮಾಡಿ ಸರ್.
ಅದನ್ನ ನಾವು.
ಮುರುಗಮಲ್ಲ ಬೆಂಗಳೂರಿಂದ ಬಂದವ್ರಿಗೂ ನಮ್ಮೂರಿಂದ ಬಂದವ್ರು.
ಬಂದಿಲ್ಲ ಅಂದ್ರೆ ಹತ್ತು ಚೆಕ್.
ಚಿಂತಾಮಣಿ ತಾಲೂಕಲ್ಲಿ ಅಲ್ಲಿ ಒಂದು ಸಾರಿ ತೀರ್ಮಾನ ಆಗ್ಬಿಟ್ರೆ ಅದು ಫೈನಲ್. ಸೊ ಅದರಿಂದ ಯಾರು ಏನು ತರಲ್ಲ. ಪ್ರತಿ ವರ್ಷ ನಾವು ಹೇಗೆ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ ಅದೇ ಥರ ಮಾಡ್ತೀವಿ. ಸೊ ಈ ತ ಈ ಸಾರಿ ಪೂರ್ತಿ ಅರ್ಥಪೂರ್ಣವಾಗಿ ಮಾಡಬೇಕಂತ ನಾವು ಪ್ಲಾನ್ ಮಾಡಿದ್ದೀವಿ. ಮೀಲಾದ್ ಅಂದರೆ ಏನು, ಆ ಮೀಲಾದ್ ಹಬ್ಬ ಅರ್ಥಪೂರ್ಣವಾಗಿ ಮಾಡಬೇಕು. ಎಲ್ಲ ನಮ್ಮ ಹಿಂದೂ ಮುಸ್ಲಿಂ ಬಾಂಧವರು ಅವರು ನೋಡಿಬಿಟ್ಟು ಈ ಥರ ಮಾಡಬೇಕಪ್ಪ ನಾವು ಕಾರ್ಯಕ್ರಮ, ಆ ಥರ ಒಂದು ನಮ್ಮ ಚಿಂತಾಮಣಿಯಲ್ಲಿ ನಾಗರಿಕರಲ್ಲಿ ಆ ಥರ ಒಂದು ಸಂದೇಶ ಕಳಿಸ್ಬೇಕಂತ ನಾವೆಲ್ಲ ಪ್ಲಾನಿಂಗ್ ಮಾಡಿದ್ದೀವಿ. ದಯವಿಟ್ಟು ನೀವು ಪೊಲೀಸವರು ಲಾಸ್ಟ್ ಇಯರು ನಮ್ಮ ಕಡೆಯಿಂದ ಏನಾದರೂ ತೊಂದರೆ ಆಗಿದೆ, ನಾವು ನಿಮ್ಮನ್ನು ಕ್ಷಮೆ ಕೇಳ್ತೀವಿ. ಯಾಕಂದರೆ ಚಿಂತಾಮಣಿಯಲ್ಲಿ ಪೊಲೀಸ್ ಇಲಾಖೆಯಿಂದ ನಮ್ಗೆ ಇವತ್ತವರೆಗೂ ಎಲ್ಲೇ ಆಗಲಿ ಏನೂ ತೊಂದರೆ ಇಲ್ಲ. ನಮ್ಗೆ ಯಾವ ಥರ ಬೇಕು, ಬಟ್ ನಾವು ಕಾನೂನು ಬಿಟ್ಟು ಯಾವ ಕಾರ್ಯಕ್ರಮ ಮಾಡಲ್ಲ. ಕಾನೂನು ಚೌಕಟ್ಟಲ್ಲಿದ್ದರೆ ಮಾಡ್ತೀವಿ, ಇಲ್ಲಾಂದರೆ ಮಾಡಲ್ಲ. ಸೊ ಅದರಿಂದ ಪೊಲೀಸ್ ಇಲಾಖೆಯವ್ರಿಗೂ ಧನ್ಯವಾದಗಳು ಹೇಳ್ತಾ, ನಮ್ಮ ಜಾಮೆ ಮಸೀದಿ ಕಡೆಯಿಂದ ನಮ್ಮ ಎಲ್ಲ ಮಸೀದಿ ಆ, ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು, ಸದಸ್ಯರು, ಇನ್ನು ನಮ್ಮ ನಗರದ ಎಲ್ಲ ನಾಗರಿಕರುಗಳಿಗೆ ಜಾಮೆ ಮಸೀದಿ ಕಡೆಯಿಂದ ನಾವು ವಂದನೆಗಳು ಹೇಳ್ತಾ, ಈ ಸಾರಿ ಈ ತೀರ್ಮಾನ ಮಾಡಿದ್ದೀವಿ. ದಯವಿಟ್ಟು ಎಲ್ಲ ಮಸೀದಿದವರು ನಮ್ಮನ್ನು ಸಹಕಾರ ಕೊಡ್ರಿ. ಈ ನಮ್ಮ ಚಿಂತಾಮಣಿಯಲ್ಲಿ ನಡೆಯುವಂಥ ಮೀಲಾದು ಇಡೀ ಭಾರತ ದೇಶದಲ್ಲಿ ನಡಿಬೇಕು. ಆ ಥರ ಒಂದು ನಾವು ಮಾಡಿಬಿಟ್ಟು ಒಂದು ಒಳ್ಳೆಯ ಸಂದೇಶ ಕೊಡೋಣ. ಎಲ್ರಿಗೂ ನಮಸ್ಕಾರ.